ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿರೋದ್ರಿಂದ ಮನೆ ಕೆಲಸನೂ ಸ್ವಲ್ಪ ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು ಮಂಗಳವಾರದ ಲಾಗು. ಮಂಗಳವಾರ ಮನೆಯಲ್ಲಿ ರೊಟ್ಟಿ ಮಾಡೋದಿಲ್ಲ, ಹಾಗಾಗಿ ದೋಸೆ ಮಾಡಿದ್ರಾಯ್ತು ಅಂತೇಳಿ ನಿನ್ನೆನೇ ಅಕ್ಕಿ ರುಬ್ಬಿಟ್ಟಿದ್ದೆ. ಆಲ್ರೆಡಿ ಚಟ್ನಿನ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ಇವಾಗ ಒಂದು ಸೈಡ್ ಗ್ಯಾಸ್ ಮೇಲೆ ಪಡ್ಡು ಮಾಡೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ, ಇನ್ನೊಂದು ಸೈಡು ದೋಸೆ ಮಾಡೋದಕ್ಕೆ ಅಂತೇಳಿ ದೋಸೆ ತವಾನ ಇಟ್ಟಿದ್ದೀನಿ. ಪಡ್ಡು ಮತ್ತು ದೋಸೆ ಎರಡೂ ಮಾಡ್ತಾಯಿದ್ದೀನಿ ಇವತ್ತು. ನೋಡ್ತಿರ್ಬೋದು, ಇವಾಗ ಪಡ್ಡು ಹಾಕೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಪಡ್ಡು ಜೊತೆ ಚಟ್ನಿ ಕಾಂಬಿನೇಷನ್ ಆಗುತ್ತೆ, ಮತ್ತು ದೋಸೆ ಜೊತೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ರಾಯ್ತು ಅಂತೇಳಿ ಅನ್ಕೋತಾ ಇದ್ದೆ. ಆದರೆ ಇವತ್ತು ಸ್ವಲ್ಪ ಬೇಗನೆ ಇಬ್ಬರು ಮಾಮರು ಟಿಫಿನ್ ಮಾಡಿ ಹೋಗಿರೋದ್ರಿಂದ ಚಟ್ನಿನೇ ಊಟ ಮಾಡಿಕೊಂಡು ಹೋದರು. ಹಾಗಾಗಿ ನಾನು ಆಲೂಗಡ್ಡೆ ಪಲ್ಯನ ಮಾಡಲಿಲ್ಲ ಇವತ್ತು. ದೋಸೆ ಚಟ್ನಿ ಮತ್ತು ಪಡ್ಡು ಜೊತೆನೂ ಚಟ್ನಿನೇ ಊಟ ಮಾಡಿ ಹೋದರು. ಮಧ್ಯಾಹ್ನ ನೋಡೋಣ, ಮತ್ತು ಮಧ್ಯಾಹ್ನ ಊಟಕ್ಕೆ ಏನಾದರೂ ಬಂದರೆ ಆವಾಗ ಆಲೂಗಡ್ಡೆ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಸೈಡು ದೋಸೆನೂ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಈ ಸೈಡು ಪಡ್ಡು ಮಾಡ್ತಾಯಿದ್ದೀನಿ, ಮತ್ತು ಈ ಕಡೆ ಸೈಡು ದೋಸೆನ ಹಾಕಿದ್ದೀನಿ. ಅಕ್ಕಗೆ ಮತ್ತು ತಂಗಿಗೆ ಸ್ವಲ್ಪ ದೋಸೆ ಸ್ಮೂತಾಗಿದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ದೋಸೆನ ಸ್ಮೂತಾಗಿ ಹಾಕ್ತೀನಿ. ಮತ್ತು ಮಾಮನವರು ಸ್ವಲ್ಪ ಕ್ರಿಸ್ಪಿನೆಸ್ ಇದ್ದರೆ ಅವರು ಚೆನ್ನಾಗಿ ಊಟ ಮಾಡ್ತಾರೆ. ಹಾಗಾಗಿ ಇದು ನೋಡ್ತಿರ್ಬೋದು ಸ್ವಲ್ಪ ಸ್ಮೂತಾಗಿದೆ. ಸ್ವಲ್ಪ ಎರಡು ಸೈಡು ಈ ರೀತಿ ನೀಟಾಗಿ ಬೆನ್ಸಿ ಕೊಡ್ತೀನಿ ಅಕ್ಕಗೆ. ನೋಡಿ, ಈ ಕಡೆ ಸೈಡು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸಿದ್ದೀನಿ ದೋಸೆನ. ನೋಡಿ, ಈ ರೀತಿ ಬಂದಿದೆ. ಈ ರೀತಿ ಇದ್ದರೆ ಮಾಮರಿಗೆ ಇಷ್ಟ ಆಗುತ್ತೆ, ಹಾಗಾಗಿ ಈ ರೀತಿ ಮಾಡಿದ್ದೀನಿ. ನೋಡಿ, ಇವಾಗ ಅಕ್ಕನೂ ಟಿಫಿನ್ ಮಾಡಿಕೊಂಡು ಇನ್ನೇನು ಬ್ಯಾಂಕಿಗೆ ಹೋಗ್ತಾರೆ. ಮನೆ ಕೆಲಸನೂ ಎಲ್ಲ ಮುಗ್ದಿದೆ. ಬಟ್ಟೆ ಒಂದು ವಾಶ್ ಮಾಡಿದ್ರಾಯಿತು ಅನ್ನೋಷ್ಟರಲ್ಲಿ ನಮ್ಮ ಮನೆಗೆ ಅವತ್ತು ಹೆಳವರು ಬಂದಿದ್ದರು. ಏಳೂರಂದರೆ ಕೆಲವೊಬ್ರಿಗೆ ಗೊತ್ತಿರ್ಬೋದು, ಇನ್ನು ಕೆಲವೊಬ್ರಿಗೆ ಗೊತ್ತಿರಲಿಕ್ಕಿಲ್ಲ. ಏಳೂರಂದರೆ ಒಂದು ಮನೆತನದ ರೆಕಾರ್ಡ್ಸನ್ನು ಮೇಂಟೈನ್ ಮಾಡಿರ್ತಾರೆ. ಈ ರೀತಿ ಬುಕ್ಕಲ್ಲಿ ನೋಡ್ತಿರ್ಬೋದು, ಕಾಣಿಸ್ತಿದೆಯಲ್ವ, ಇಲ್ಲಿ ಒಂದು ಫುಲ್ಲು ಫ್ಯಾಮಿಲಿಯ ರೆಕಾರ್ಡ್ಸನ್ನು ಅವರು ನೀಟಾಗಿ ಬರ್ಕೊಂಡು ಆ ಬುಕ್ದಲ್ಲಿ ಇಟ್ಕೊಂಡಿರ್ತಾರೆ. ಇನ್ನೂ ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ನಮಗೆ ನಮ್ಮ ತಂದೆ ತಾಯಿ ಹೆಸ್ರು ಗೊತ್ತಿರುತ್ತೆ, ನಮ್ಮ ಅಜ್ಜ ಅಜ್ಜಿ ಹೆಸ್ರು ಗೊತ್ತಿರುತ್ತೆ, ಅದು ಮೀರಿ ಅವ್ರ ಅಜ್ಜ ಅಜ್ಜಿ ಹೆಸರು ಗೊತ್ತಿರುತ್ತೆ. ಅಂದರೆ 4ರಿಂದ 5 ಜನ್ರೇಷನ್ ಹೆಸರು ನಮಗೆ ಗೊತ್ತಿರುತ್ತೆ. ಆದರೆ ಇವ್ರ ಹತ್ರ ಒಂದು ಮನೆತನದ ಫುಲ್ಲು ಫ್ಯಾಮಿಲಿ ಡೀಟೇಲ್ಸ್ ಎಲ್ಲನೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪ್ರತಿ ವರ್ಷವೂ ಇವರು ಬಂದು ಹೋಗ್ತಾರೆ ಮನೆಗೆ. ಆ ವರ್ಷ ಆ ಮನೆಯಲ್ಲಿ ಹೊಸ್ದಾಗಿ ಯಾರಾದರೂ ಜನನವಾಗಿದ್ದರೆ, ಮಗು ಜನನವಾಗಿದ್ದರೆ ಅವ್ರ ಹೆಸರು ಮತ್ತು ಯಾವ ಡೇಟಿಗೆ ಹುಟ್ಟಿದ್ದಾರೆ, ಯಾವ ವಾರ ಹುಟ್ಟಿದ್ದಾರೆ ಅನ್ನೋದನ್ನು ಬರ್ಕೊಂಡು ಹೋಗ್ತಾರೆ. ಹಾಗೆ ಮನೇಲಿ ಯಾರಾದರೂ ಡೆತ್ ಆಗಿದ್ದರೆ ಅವ್ರು ಯಾವ ವಾರ ಡೆತ್ ಆಗಿದ್ದಾರೆ ಮತ್ತು ಯಾವ ಡೇಟಿಗೆ ಆಗಿದ್ದಾರೆ ಅನ್ನೋದನ್ನು ಸಹ ಇವರು ಬರ್ಕೊಂಡು ಹೋಗ್ತಾರೆ. ಈ ರೀತಿ ಪ್ರತಿ ವರ್ಷ ಬರುವಂಥ ಎಳುರಿಗೆ ಸ್ವಲ್ಪ ಕಾಣಿಕೆಯನ್ನು ಕೊಟ್ಟು ಮತ್ತು ಆ ವರ್ಷ ಏನಾದರೂ ಹೊಲದಲ್ಲಿ ಬೆಳೆದಿರೋದು ದವಸ ಧಾನ್ಯಗಳನ್ನು ನೀಡಿ ಅವರನ್ನು ಕಳಿಸ್ತಕ್ಕಂಥದ್ದು. ಬನ್ನಿ, ಇವರು ಆ ಬುಕ್ದಲ್ಲಿರೋದನ್ನು ಓದೋದು ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಹಾಗೆ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಅದನ್ನು ಸಹ ನೋಡೋಣ ಇವಾಗ.
ನಿಮ್ಮ ಬೆಡಗರ ಬತ್ತಾರ ಬೆಡಗಿನ ನಿಮ್ಮ ಬೆಡಗ ಹೆಳವರು ಬೆಡಗಿನವರ ನೀವು ನಡ್ಕೊಂಡ ಮನಿ ದೇವರೇ ಯಪ್ಪ ಆನಂದ ಹಾಗೆ ನೋಡ್ರಿ. ಹರೇ ಸಿದ್ದೇಶ್ವರ ಅಂತ ನೋಡ್ರಿ, ಅಡಕಲಗುಂಡಿ ನೋಡ್ರಿ, ಬೀರ ಸಿದ್ದೇಶ್ವರ ಹುಲಿಗೆಮ್ಮ ದೇವರು ನಿಮ್ಮ ತಳ. ಆವಾಗ ನೋಡ್ರಿ ತೆಗ್ಗಿನ ಸಿದ್ದಾಪುರ ಭೂಮಿ ಗವಡಿಕಿ ಮಾಡ್ತೀನಿ ಹಿರಿಯರ ಮಾಡಿದವರ ದೊಡ್ಡಬಾಸಪ್ಪ ಸಣಬಾಸಪ್ಪ ನನ್ನ ಮಗಳ ನೀರ ಗಂಗಮ್ಮನ ಕಾಲದಲ್ಲಿ 300 ಕೂರ್ಗಿ ಜಮೀನ ಸಂಬಂಧ ಆಳ ಮಕ್ಕಳಿಗೆ ಬರ್ಕೊಟ್ಟ ಜೋಡ ಕೊಲಾರಿ ಮಂಡಿ ಹೂಡಿಕೊಂಡ ನಿಮ್ಮ ಹಿರಿಯರ ಭೀಮಾ ನದಿ ಒಳಗೆ ಬರ್ತಿದ್ರ. ನನ್ನ ಮಗಳ ಅಂಗೈಯಾಗ ಪದ್ಮ, ಅಂಗಲ್ದಾಗ ಪದ್ಮ, ತೆಗ ಪದ್ಮ ಗಂಗಿ ಎಳ್ಕೊಂಡ ದಾಟಿಕೊಂಡ ನಿಮ್ಮ ಹಿರಿಯರ ನೋಡ್ರಿ ಲಿಂಗದಳ್ಳಿ ಬಂದವರು ಲಿಂಗದಳ್ಳಿ ದಾಟಿಕೊಂಡ ಕುಲಕರ್ಣಿ ಬಾಳಪ್ಪನ ಚೆಂಡ ಹೊಡೆದ ಅಲ್ಲಿರಬಾರ್ದಂತ ಬಿಟ್ಟು ಕೊಪ್ಪಳಕ್ಕೆ ಬಂದವರ ಕೊಪ್ಪಳ ದಾಟಿಕೊಂಡ ನೋಡ್ರಿ ಮೆತಗಲ್ಕ ಬಂದವರ ಮೆತಗಲ ದಾಟಿಕೊಂಡ ನೋಡ್ರಿ ನಿಮ್ಮ ಹಿರಿಯರ ಹಿರಿಯ ಬಂಕಲ ಕುಂಟಿಗೆ ಬಂದ ಉಗ್ಗಿ ಹೋದ್ ನೆಗಲ ಸಾವಿರ ದೊಡ್ಡಬಾಸಪ್ಪ ಸಣಬಾಸಪ್ಪ ಹಿಂದ ಭೀಮಪ್ಪಜ್ಜ ಹಿಂದ ಮಲ್ಲಪ್ಪಜ್ಜ ಮಲ್ಲಪ್ಪಜ್ಜ ಫಕೀರವನ ಹೊಟ್ಲೆ ಯಮನಪ್ಪಜ್ಜ ಯಮನಪ್ಪಜ್ಜ ಹನುಮಮ್ಮನವರ ದೊಡ್ಡ ಭೀಮಪ್ಪನವರ ಸಣ್ಣ ಭೀಮಪ್ಪನವರ ಫಕೀರಪ್ಪನವರು ಬಳಗಂತ ನೋಡ್ರಿ ದೊಡ್ಡ ಭೀಮಪ್ಪಜ್ಜಾರಂತ ನೋಡ್ರಿ ಫಕೀರಮ್ಮನವರ ಹೊಟ್ಲೆ ನಾಗಪ್ಪಜ್ಜ ನಾಗಪ್ಪಜ್ಜ ಹನುಮವಾಯಿ ಹೊಟ್ಲೆ ಹಿರಿಯ ಹನುಮಪ್ಪ ಭೀಮಪ್ಪ ಬಾಲಪ್ಪ ಅಂತ ನೋಡ್ರಿ ಕುಂಟ್ಯಪ್ಪ ಹಿರಿಯ ಹನುಮಪ್ಪ ಅಂತ ಲಕ್ಷ್ಮಣ ಹೊಟ್ಲೆ ಫಕೀರಪ್ಪ ಫಕೀರಪ್ಪ ಮಲ್ಲವನ ಹೊಟ್ಲೆ ಶರಣಪ್ಪ ಮಂಜಳಮ್ಮನವರು ಹನುಮಂತಮ್ಮನವರ.
ಕುಂದ್ರು ಕುಂದ್ರಲ್ಲಿ, ಅಜ್ಜನ ತಲೆ ಕುಂದ್ರು.
ಆವಾಗ ನೋಡ್ರಿ ಭೀಮಪ್ಪಜ್ಜಾರ ಬಾಲವನ ಹೊಟ್ಲೆ ನಾಗಪ್ಪ ಸೋಕಾರ ನಾಗಪ್ಪ ಸೋಕಾರ ಶರಣವನ ಹೊಟ್ಲೆ ಮಂಜುನಾಥಪ್ಪನವರ ಭೀಮಪ್ಪನವರ ಗೀತಮ್ಮನವರು ಅಂತ ದಗ್ಗಿ ಕ್ಯಾಂಪ್ ಕೊಟ್ಟದ್ದ. ಮಂಜುನಾಥಪ್ಪ ಸೋಕಾರ ನೋಡ್ರಿ ಶಿವಗಂಗಮ್ಮನವರು ಬಳಗ ಭೀಮಪ್ಪ ಸೋಕಾರ ಶಿಲ್ಪಮ್ಮನವರು ಬಳಗ ಯಶೋದಮ್ಮನವರ ಹುಟ್ಟಿದ ತಾರೀಖ 13/3/2024 ಬುಧವಾರ ಹುಟ್ಟಿದ್ದ. ಆವಾಗ ನೋಡ್ರಿ ಬಾಳಪ್ಪಜ್ಜಾರಂತ ನಾಗಮ್ಮಜಿ ಹೊಟ್ಲೆ ಹಿರಿಯ ಹನುಮಪ್ಪ ಸಣ್ಣ ಹನುಮಪ್ಪ ಹಿರಿಯ ಹನುಮಪ್ಪ ಮನ್ನ ತಾರೀಖ ನೋಡ್ರಿ 20/12/2010 ತೀರಿಕೊಂಡ ಶಿವದಿನ. ಆವಾಗ ಕುಮಾರ್ ಅಂತ ನೋಡ್ರಿ ಮಂಜುನಾಥ್ ಅಂತ ನೋಡ್ರಿ ರೇಣುಕಮ್ಮನವರ ಎಡ್ಡೋಣಿ ಕೊಟ್ಟದ ಪಾರ್ವತಮ್ಮನವರ ನೋಡ್ರಿ ಆನಂದ ಆಗಿ. ಆವಾಗ ನೋಡ್ರಿ ಮಲ್ಲಮ್ಮನವರು ಅಂತ ನೋಡ್ರಿ ಬಾಗಲಕೋಟೆ ಕೊಟ್ಟದ್ದು. ಆವಾಗ ಕುಮಾರ ಸಾಹುಕಾರ ಸುನಿತಮ್ಮನವರು ಬಳ್ಳಿ. ಆವಾಗ ನೋಡ್ರಿ ಶಶಾಂಕ್ ಅಂತ ನೋಡ್ರಿ ಯಪ್ಪ ಆನಂದ ಆಗಿ ಆನಂದ ಆಗಿ ಅಂತ ನೋಡ್ರಿ ಯಪ್ಪ ಮಂಜುನಾಥಪ್ಪ ಲಲಿತಮ್ಮನವರ ಬಳ್ಳಿ ಸಣ್ಣ ಹನುಮಪ್ಪ ಗಂಗಮ್ಮ ಅಂತ ನೋಡ್ರಿ ಗಂಗಮ್ಮನವರ ಮನ್ನ ತಾರೀಖ 24/4/2021 ತೀರಿಕೊಂಡ ಶಿವದಿನ ನೋಡ್ರಿ ಶನಿವಾರ ದಿವಸ. ಶಿವಕುಮಾರ ಕಿರಣ್ ಅಂತ ಶಿವಕುಮಾರ್ ಅಂತ ನೋಡ್ರಿ ಮಹಾದೇವಮ್ಮನವರ ಕಿರಣ್ ಸೌಕಾರ ಚೆನ್ನಮ್ಮನವರ ಬಳಗಂತ ನೋಡ್ರಿ ಬಸಮ್ಮನವರ ಹೆಣ್ಣು ಮಗಳ ರಮ್ಮನವರ ನೋಡ್ರಿ ಉಪ್ಪಲ್ದಿನಿ ಕೊಟ್ಟದಂತ ಮಂಜಮ್ಮನವರು ಅಂತ ನೋಡ್ರಿ ಹುಲಿ ಹಾದರು ಕೊಟ್ಟದಂತ ನೋಡ್ರಿ ಎಷ್ಟೋ ಬಳಿ ದೊಡ್ಡದ ಹಾಗೆ ಸ್ವಾಮಿನು.
ಹಾಂ, ನೋಡಿದ್ರಲ್ರಿ, ಇದು ನಮ್ಮ ಫ್ಯಾಮಿಲಿಯ ಫುಲ್ ನಕ್ಷೆ ಅಂತಲೇ ಹೇಳ್ಬೋದು. ಇದರಲ್ಲಿ ಎಲ್ಲ ಡೀಟೇಲ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು ಇವ್ರು ಬರೆದಿರೋ ಈ ಬುಕ್ಕಲ್ಲಿ. ಇವರು ಪ್ರತಿ ವರ್ಷ ಮನೆಗೆ ಬಂದಾಗ ಅವರಿಗೆ ಸ್ವಲ್ಪ ಕಾಣಿಕೆಯನ್ನು ಕೊಟ್ಟು ಮನೆಯಲ್ಲಿ ಏನಾದರೂ ಕಾಳು ಕಡಿ ಇದ್ದರೆ ಅದನ್ನು ಸಹ ಅವ್ರಿಗೆ ಕೊಡುವಂಥದ್ದು. ಇವಾಗ ನೋಡಿ, ಸ್ವಲ್ಪ ಕಾಣಿಕೆಯನ್ನು ಸಹ ಅವರಿಗೆ ಕೊಟ್ಟು ಹೋಗಬೇಕಾದ್ರೆ ಏನಾದರೂ ಕಾಳು ಕಡಿಯನ್ನು ಕೊಡುವಂಥದ್ದು.
ಸೌಭಾಗ್ಯ ಆಗಿಯಪ್ಪ, ವರ್ಷಕ್ಕೊಂದು ಹೊಲ, ವರ್ಷಕ್ಕೊಂದು ಮನೆ ಹಿಡಿಯುವಂಗ ದೊಡ್ಡದಾಗಿ ತೊಗರಿ ಹನುಮಪ್ಪ ಜನ ಬಳ್ಳಿ ಹಬ್ಬಿ ಆನಂದ ಆಗಿರ ಆಸೆಯಾಗಿ, ಹೆಣ್ಣು ಮಕ್ಕಳಿಗೆ ಆಸೆಯಾಗಿ, ಗಂಡು ಮಕ್ಕಳಿಗೆ ಆಸೆಯಾಗಿ, ಇನ್ನೇನು ಬರ್ಬೋದು ಬಂಗಾರ ಕೊಡುವಂಗ ಆಸೆಯಾಗಿ, ಇನ್ನ ದೇವ್ರ ಸೌಭಾಗ್ಯ ಕಲ್ಯಾಣ.
ಇವಾಗ ನೋಡಿ, ನಾನು ಮುಂಚೆನೇ ಹೇಳಿದ್ನಲ್ವ, ಮನೆಯಲ್ಲಿ ಯಾವುದಾದ್ರೂ ಮಗು ಜನಿಸಿದ್ರೆ ಅವ್ರ ಹೆಸ್ರನ್ನು ಬರ್ಕೊಂಡು ಯಾವ ಡೇಟಿಗೆ ಹುಟ್ಟಿದ್ದಾರೆ ಮತ್ತು ಯಾವ ವಾರ ಹುಟ್ಟಿದ್ದಾರೆ ಅನ್ನೋದನ್ನು ಬರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ನಲ್ವ. ಲಾಸ್ಟ್ ಟೈಮು ಇವ್ರು ಬಂದಾಗ ಅಕ್ಕ ಇನ್ನೂ ಪ್ರೆಗ್ನೆಂಟ್ ಇದ್ದರು. ಹಾಗಾಗಿ ಈ ವರ್ಷ ಬಂದಿದ್ದಾರಲ್ವ, ಇವಾಗ ಗಗನನ ಹೆಸ್ರನ್ನು ಬರ್ಕೋತಾ ಇದ್ದಾರೆ, ನೋಡ್ತಿರ್ಬೋದು. ಮತ್ತು ಗಗನ್ ಯಾವ ಡೇಟಿಗೆ ಹುಟ್ಟಿದ್ದಾನೆ ಮತ್ತು ಯಾವ ವಾರ ಹುಟ್ಟಿದ್ದಾನೆ ಅನ್ನೋದನ್ನು ಬರ್ಕೊಂಡು ಹೋಗ್ತಾರೆ.
ಜೋಳ
ತಿನ್ನೋ ಜೋಳ.
ಮತ್ತು
ಕಾಯಿಪಲ್ಯ ಮಾಡ್ಬೇಕಂದ್ರೆ ಮನೆ ದುಡಿಯೋದು.
ತೊಗರಿ ಹಾಕಿರಿ ವರ್ಷಿಲ್ಲ?
ಏ, ಒಂದು 20 ಎಕರೆ ಚಟ್ನಿ ಬಿತ್ತೀವಿ.
ತೊಗರಿ?
ತೊಗರಿ ಹಾಕಿ, ಹೆಸರು ಹಾಕಿ, ಮಡಿಕೆ, ಅಲಸಂದಿ ಎಲ್ಲ ಹಾಕಿ. ಅದು ಒಟ್ಟ ಮಳೆಗೆ ಮಾಡ್ತಿದ್ವಲ್ಲ.
ಪ್ರತಿ ವರ್ಷ ತೊಗರಿ, ಹೆಸರು, ಮಡಿಕೆ, ಅಲಸಂದಿ ಈ ರೀತಿ ಕೊಡ್ತಾಯಿದ್ವಿ. ಮತ್ತು ಲಾಸ್ಟ್ ವರ್ಷ ತೊಗರಿ ಬೆಳೆಯದೇ ಇರೋ ಕಾರಣಕ್ಕೆ ಈ ವರ್ಷ ಅಲಸಂದಿ ಮಾತ್ರ ಕೊಟ್ಟಿದ್ದೀವಿ. ನೋಡಿ, ಪ್ರತಿ ವರ್ಷವೂ ಬಂದು ಹೋಗ್ತಾರೆ ಮನೆಗೆ. ಇವ್ರು ಬಂದು ಹರಸಿ ಹಾರೈಸಿ ಹೋದರೆ ಮನೆತನಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.